Hello, welcome back to my channel. ಹೇಗಿದ್ದೀರಾ ಎಲ್ಲರೂ? Good morning. ನಾನಿವತ್ತು ಬೆಳಿಗ್ಗೆನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ. ಸೊ ವೆಜ್ ಏನಾದರೂ ಮಾಡೋಣ ಅಂತ ಮಾಡ್ತಿದ್ದೇನೆ. ಇವತ್ತು ಸ್ಪೆಷಲಾಗಿ ಒಂದು ಇಡ್ಲಿ ರೆಸಿಪಿ ಮಾಡ್ತಾಯಿದ್ದೀನಿ ನಾನು. ಇದು ತುಂಬಾ ಈಸಿ, ಯಾವುದೇ ಒಂದು ಫಾರ್ಮೆಂಟ್ ಬೇಕಾಗಿಲ್ಲ. ಸೊ ನಿಮಗೆ ಬೆಳಿಗ್ಗೆ ಬೇಗ ಆಗುತ್ತೆ ನೋಡಿ. ಒಂದು ಕಪ್ಪು ಸೂಜಿ ತೊಗೊಂಡಿದ್ದೀನಿ, ಒಂದು ಕಪ್ಪು ಯೋಗರ್ಟ್ ತೊಗೊಂಡಿದ್ದೀನಿ, ಮತ್ತು ಒಂದು ಕಪ್ಪು ನೀರು. ಎಲ್ಲ ಒಂದೊಂದು ಕಪ್ಪೇ ಹಾಕ್ಕೊಳ್ಳಿ. ನೀರು ಮತ್ತೆ ಕೂಡ ಬೇಕಾಗುತ್ತೆ, ಯಾಕಂದರೆ ಇವಾಗ ನಾನು ಸ್ವಲ್ಪ ಹಾಕಿದ್ದೇನೆ ಅಂದರೆ ಅದು ಎಳ್ಕೊಳ್ಬೇಕಲ್ವ, ಅನ್ ಅದಕ್ಕೋಸ್ಕರ. ಆಮೇಲೆ ಇದು ನೋಡಿ, ಇಷ್ಟು ಸಾಫ್ಟ್ ಆದರೆ ಸಾಕು. ಆಮೇಲೆ ಇದನ್ನು ಸ್ವಲ್ಪ ಮತ್ತೆ ಇಟ್ಕೊಂಡ್ರೆ ಗಟ್ಟಿ ಆಗುತ್ತೆ, ಮತ್ತು ನೀರು ಹಾಕಿದರೆ ಆಯಿತು. ಇವಾಗ ನಾನು ವೆಜ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಅಲ್ವಾ ವೆಜ್ ಸಾಂಬಾರು. ಸೊ ಹೋಟೆಲ್ ಸ್ಟೈಲಲ್ಲಿ ಸಾಂಬಾರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇದಕ್ಕೆ ಬ್ರಿಂಜಲ್ ಕಟ್ ಮಾಡ್ತಾಯಿದ್ದೀನಿ. ಬ್ರಿಂಜಲೆಲ್ಲ ಮೊದಲೆಲ್ಲ ಹೀಗೇ ಬರ್ತಿತ್ತು, ಇವಾಗ ಮಟ್ಟ ಬ್ರಿಂಜಲ್ ಆ ಥರ ಬ್ರ್ಯಾಂಡೆಡ್ ಎಲ್ಲ ಆಗಿದೆ. ಆಮೇಲೆ ಪೊಟ್ಯಾಟೊ ಕೂಡ ಕಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ರೈಸ್ ವಾಶ್ ಮಾಡ್ತಾ ಇದ್ದಾರೆ. ಪೊಟ್ಯಾಟೊ ಕೂಡ ಹಾಕಿದರೆ ಟೇಸ್ಟ್ ಆಗುತ್ತೆ. ಅದಕ್ಕೆ ಕ್ಯಾರೆಟ್, ಪೊಟ್ಯಾಟೊ, ಬೀನ್ಸ್ ಏನೆಲ್ಲ ಇದೆ ನಿಮ್ಮ ಜೊತೆ ವೆಜಿಟೇಬಲ್ಸ್ ಇದೆಯಲ್ಲ ಅದನ್ನೆಲ್ಲ ಹಾಕೊಬೋದು. ಆಮೇಲೆ ಸುದಿನೂ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ಕುಕ್ಕಿಂಗ್ ಆಗಲಿ ಎಲ್ಲ ವಿಷಯದಲ್ಲಿ. ಸೊ ಹಾಗಾಗಿ ನಂಗೆ ಬೆಳಿಗ್ಗೆ ಎಷ್ಟೇ ಅಡುಗೆ ಇದ್ದರೂ ಅಷ್ಟೊಂದೇನು ಕಷ್ಟ ಅಂತ ಅನಿಸಲ್ಲ, ಯಾಕಂದರೆ ಎಲ್ಲ ರೀತಿಯಲ್ಲೂ ಹೆಲ್ಪ್ ಮಾಡ್ತಾರೆ, ಕಟ್ಟಿಂಗ್ ಆಗಿರಲಿ ಎಲ್ಲನೂ. ಇವತ್ತು ಸ್ವಲ್ಪ ಅವರು ಬೇರೆಯೇ ಕೆಲಸ ಮಾಡ್ತಾಯಿದ್ರು, ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ.
ಇನ್ನು ನನಗೆ ಇಡ್ಲಿ ಸಾಂಬಾರು ಅಂದರೆ ಸಖತ್ತಾಗಿ ಇಷ್ಟ. ಇಡ್ಲಿ ಸಾಂಬಾರು ಇರಲಿ, ಮಸಾಲೆ ದೋಸೆ ಇರಲಿ, ಆ ಥರ ಎಲ್ಲ ಇದ್ದರೆ ತುಂಬ ಇಷ್ಟ ನನಗೆ. ಬೆಳಿಗ್ಗೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ
ಈ ವೆಜ್ ಸಾಂಬಾರು ಮಾಡಬೇಕಾದ್ರೆ ಡ್ರಮ್ ಸ್ಟಿಕ್ ಅಂತೂ ಬೇಕೇ ಬೇಕು. ಎಲ್ಲ ಯಾವುದೇ ವೆಜ್ ಸಾಂಬಾರು ಮಾಡಬೇಕಾದ್ರೆ ಡ್ರಮ್ ಸ್ಟಿಕ್ ಇದ್ದರೆ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಹಾಗೂ ನಾನಿಲ್ಲಿ ಸಾಸಿವೆ, ಮೆಂತ್ಯಕಾಳು, ಜೀರಿಗೆ ಹಾಗೂ ಸ್ವಲ್ಪ ಮೆಣಸಿನ ಹುಡಿ, ಹಳದಿ ಹುಡಿ, ಆಮೇಲೆ ಹಿಂಗು ತೊಗೊಂಡಿದ್ದೀನಿ. ಆಮೇಲೆ ಜಿಂಜರ್ ಮತ್ತು ಗಾರ್ಲಿಕ್ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ದಾಲ್ ತಗೊಂಡಿದ್ದು ಸ್ವಲ್ಪ ಜಾಸ್ತಿ ಆಗಿತ್ತು. ನೀವು ನಿಮಗೆ ಎಷ್ಟು ಜನ ಇದ್ದಾರೆ ಅಂತ ನೋಡಿ ಕ್ವಾಂಟಿಟಿ ತಗೊಳ್ಳಿ. ನಾನು ಎರಡು ಟೈಪಲ್ಲಿ ದಾಲ್ ತಗೊಂಡಿದ್ದೀನಿ. ಹಾಗೂ ನಾನು ಅದನ್ನು ವಿಷಲ್ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಮೂರು ವಿಸಿಲೇನೋ ಇಟ್ಟೆ, ಒಂದೇ ವಿಸಿಲ್ ಸಾಕಾಗುತ್ತೆ ಸಾಂಬಾರಿಗೆ ದಾಲ್ ಮಾಡೋದಿದ್ರೆ. ಹುಳಿನೂ ಅಷ್ಟೇ ನೀರಲ್ಲಿ ಹಾಕಿಟ್ಟಿರ್ತೀನಿ, ಯಾಕಂದರೆ ಸುಲಭ ಆಗುತ್ತೆ ಅದಕ್ಕೆ ಹಾಕೋಕ್ಕೆ. ಆಮೇಲೆ ಒಗ್ಗರಣೆಗೆ ಮೆಣಸಂತೂ ಬೇಕಲ್ವ, ಅದೊಂದು ಮರ್ತಿದ್ದೆ, ಅದನ್ನು ಹಾಕಿದೆ. ಇನ್ನು ನಾನು ರೆಡಿ ಮಾಡ್ತಾಯಿದ್ದೀನಿ ಇವಾಗ ಸಾಂಬಾರು ಮಾಡಲಿಕ್ಕೆ. ಇವಾಗ ಕುಕ್ಕಿಂಗ್ ಆಯಿಲ್ ಹಾಕಿಬಿಟ್ಟು, ಅಂದರೆ ತೆಂಗಿನೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೆಲ್ಲ ನಾನು ಒಗ್ಗರಣೆಗೆ ಇಟ್ಟಿದ್ದೆ ನೋಡಿ, ಅದನ್ನೆಲ್ಲ ಅದಕ್ಕೆ ಹಾಕಬೇಕು. ಪ್ರತಿ ಸಲ ಸಾಂಬಾರು ಮಾಡಬೇಕಾದ್ರೆ ಇದೇ ಥರ ಒಗ್ಗರಣೆ ಹಾಕಿ ಮಾಡಿ ಚೆನ್ನಾಗಿರುತ್ತೆ. ಆಮೇಲೆ ನಾನು ದಾಲ್ ನಾನು ಇದರಲ್ಲೇ ಹಾಕಿ, ಅಂದರೆ ಕುಕ್ಕರಲ್ಲೇ ಎಲ್ಲ ಹಾಕಿ ಮಾಡಿದ್ದೆ. ಸೊ ನಿಮ್ಗೆ ಬೇಕಾದರೆ ದಾಲ್ ಬೇರೆಯೇ ಬೇಯಿಸಿ ಆ ಥರನೂ ಮಾಡ್ಕೊಬೋದು. ಇವಾಗ ನಾನೆಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಬೇವ್ರೆ, ಆಮೇಲೆ ಎಲ್ಲ ಕಟ್ ಮಾಡಿರೋ ವೆಜಿಟೇಬಲ್ಸ್ ಏನೆಲ್ಲ ಇಟ್ಟಿದ್ದೀನಿ ನೋಡಿ, ಮೂಲಂಗಿ ಆಗಿರಲಿ, ಡ್ರಮ್ ಸ್ಟಿಕ್ಕು, ಆನಿಯನ್ನು, ಟೊಮೆಟೊ ಮತ್ತು
ಬಟಾಣಿ ಮತ್ತು ಇದಿಟ್ಟಿದ್ನಲ್ವ ಪೊಟ್ಯಾಟೊ, ಅದನ್ನು ಹಾಕ್ತಾಯಿದ್ದೀನಿ. ನಿಮ್ದು ಯಾವುದೆಲ್ಲ ಫೇವ್ರೆಟ್ ವೆಜ್ ಇದೆ ನೋಡಿ, ಅದೆಲ್ಲ ಹಾಕ್ಕೊಬೋದು. ನಾವಿಬ್ಬರೇ ಇರೋದು, ಆದರೂ ಇಷ್ಟೊಂದು ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಆಯಿತು. ಅಂದರೆ ಫುಲ್ ಕುಕ್ ಆಗುವಾಗ ನಮಗೆ ಫೀಲ್ ಆಯಿತು ಜಾಸ್ತಿ ಆಯಿತು ಅಂತ, ರಾತ್ರಿಗೂ ತುಂಬ ಉಳಿದಿತ್ತು. ಅದರಲ್ಲಿ ಸ್ವಲ್ಪ ಹುಳಿ ಹಾಕಿಬಿಟ್ಟು ಆಮೇಲೆ ಬೆಲ್ಲ ಹಾಕ್ಕೊಬೇಕು ಸಾಂಬಾರಿಗೆ. ಅಂದರೆ ತುಂಬ ಹಾಕ್ಕೊಬಾರ್ದು, ತುಂಬ ಹಾಕಿದರೆ ತುಂಬ ಸ್ವೀಟ್ ಆಗುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಬೇಕು, ಸ್ವಲ್ಪ ತಡೆದು. ಆಮೇಲೆ ತೆಂಗಿನ ತುರಿ ಹಾಕ್ಕೊಬೇಕು, ಇಲ್ಲಾಂದರೆ ತೆಂಗಿನಕಾಯಿ ಇದೆಯಲ್ವ, ಅದು ನೀವು ಗ್ರೈಂಡ್ ಮಾಡ್ಕೊಂಡು ಹಾಕಿದರೆ ಅದು ಟೇಸ್ಟ್ ಆಗುತ್ತೆ. ನಾನಿಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ ಅಷ್ಟೇ. ಹಾಕದೇ ಇದ್ದರೂ ನಡೆಯುತ್ತೆ, ಆದರೆ ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತಲ್ವ. ಇಲ್ಲಿ ದಾಲನ್ನು ವಾಶ್ ಮಾಡಿಬಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ನಾನು ಒಂದೇ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಎಲ್ಲನೂ ಸೇರಿಸಿ. ಲಾಸ್ಟ್ ಟೈಮ್ ನಾನು ಪಾವ್ ಭಾಜಿ ಮಾಡಿದ್ದೆ, ತುಂಬ ಜನ ಹೇಳಿದರು ತುಂಬ ಟೇಸ್ಟಿಯಾಗಿತ್ತು. ಇನ್ನು ಕೆಲವರು ರೆಸಿಪಿ ಮಾಡಿಬಿಟ್ಟು ನಂಗೆ ಫೋಟೋ ಕಳಿಸಿದ್ರು, thank you so much. ಇವಾಗ ನಾನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ನೋಡಿ, ಇದು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದು.
ಇನ್ನು ಇದ್ರ ರೆಸಿಪಿ ಬೇಕಿದ್ದರೆ ಹೇಳಿ, ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಅದರ ರೆಸಿಪಿ ನಿಮಗೆ ಶೇರ್ ಮಾಡ್ಕೊತೀನಿ. ಇವಾಗ ನೀರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕಬೇಕು. ನೀರು ಹಾಕಿದ ಮೇಲೆ ಸ್ವಲ್ಪ ಉಪ್ಪು ನೋಡಿ, ಯಾಕಂದರೆ ನೀರು ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನಿಸುತ್ತಲ್ವ, ಅದಕ್ಕೋಸ್ಕರ ನಂಗೆ ಸರಿಯಾಗಿತ್ತು. ಇನ್ನು ಇಲ್ಲಿ ನಾನು ಇಡ್ಲಿ ಪಾತ್ರೆ ಎಲ್ಲ ಇದೆಯಲ್ವ, ಅದನ್ನು ವಾಶ್ ಮಾಡಿ ಟಿಶ್ಯೂಲ್ಲಿ ಡ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಎಣ್ಣೆ ಅಷ್ಟೊಂದು ಹಿಡಿಯಲ್ಲ ಪಾತ್ರೆಗೆ. ಆಮೇಲೆ ನೀವು ಇಡ್ಲಿದು ಬಟರ್ ಹಾಕಬೇಕಾದ್ರೆ ಸ್ವಲ್ಪ ಅಂಟ್ಕೊಳ್ಳುತ್ತೆ, ತಳ ಅಂಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಇನ್ನು ನನಗೆ ಯಾವತ್ತೂ ಯಾವುದಾದ್ರೂ ರೆಸಿಪಿ ಟ್ರೈ ಮಾಡಬೇಕಂದ್ರೆ ತುಂಬ ಇಷ್ಟ, ನಿಮಗೂ ಇಷ್ಟ ಅಂತ ಭಾವಿಸ್ತೀನಿ. ಯಾಕಂದರೆ ನನ್ನ ವೀಡಿಯೋನ ನೀವು ನೋಡ್ತಾ ಇರ್ತೀರಾ, ಟ್ರೈ ಮಾಡ್ತೀರಾ, ಆಮೇಲೆ ನಂಗೆ ಮೆಸೇಜನ್ನು ಮಾಡ್ತೀರಾ, ಹೇಗಿತ್ತು, ಹೇಗೆ ಮಾಡಿದ್ರಿ, ಅಥವಾ ಟೇಸ್ಟ್ ಹೇಗಿತ್ತು, ಹೇಗೆ ಬಂತು ಎಲ್ಲರೂ ಹೇಳ್ತೀರಾ. ಸೊ ಅದು ನಂಗೆ ಖುಷಿ ಕೊಡುತ್ತೆ. ಸೊ ನನಗೇನು ಬರುತ್ತೋ ಅದನ್ನು ನಾನು ರೆಸಿಪೀಸ್ ಆಗಲಿ ಏನೇ ಯಾವುದೋ ಒಂದಾಗಲಿ ನಾನು ಟ್ರೈ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ. ಮತ್ತು ಯಾವುದೇ ರೆಸಿಪಿ ಮಾಡಲಿ ನಾನು ನನ್ನ ಹಸ್ಬೆಂಡಿಗೆ ಇಷ್ಟ ಆಗುತ್ತೆ, ಸುಧಿಗೆ ಇಷ್ಟ ಆಗುತ್ತೆ, ಅಥವಾ ಆರುಷಿಗೂ ಅಷ್ಟೇ ಹೇಳ್ತಾನೆ ಅದು ಮಾಡಿ ಮಮ್ಮ ಇದು ಮಾಡಿ ಅಂತ. ಸೊ ಹಾಗೆ ಖುಷಿ ಆಗುತ್ತೆ, ಇನ್ನೂ ಟ್ರೈ ಮಾಡೋಣ ಅಂತ ಆಗುತ್ತೆ ಏನಾದರೂ ಅವ್ರಿಗೋಸ್ಕರ. ನೋಡಿ ಇವಾಗ ಇಷ್ಟೊಂದು ಗಟ್ಟಿಯಾಗಿ ಬಂದಿದೆ, ತಿಕ್ಕಾಗಿ ಬಂದಿದೆ. ಆವಾಗ ನೀರು ನೀರಾಗಿತ್ತಲ್ವ, ಇವಾಗ ಇಷ್ಟೊಂದು ತಿಕ್ಕಾಗಿದೆ ನೋಡಿ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ, ನೀವು ನೋಡ್ಕೊಂಡು ಹಾಕಿ, ತುಂಬ ನೀರು ಮಾಡ್ಕೊಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈ ಅದಕ್ಕೆ ತರಬೇಕು. ಅಂದರೆ ತುಂಬ ನೀರಾದರೂ ನಿಮಗೆ ಇಡ್ಲಿ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಅಂದರೆ ನಿಮಗೆ ಅದು ಅದನ್ನು ತೆಗಿಬೇಕಾದ್ರೆ ಅದು ಕಟ್ಟಾಗಿಬಿಡುತ್ತೆ. ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ಇವಾಗ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಈನೋ.
ಈ ಈನೋ ಹಾಕಿದರೆ ನಿಮಗೆ ಯಾವುದೇ ಫರ್ಮೆಂಟ್ ಕೂಡ ಬೇಕಿಲ್ಲ, ನೈಟ್ ಗ್ರೈಂಡ್ ಮಾಡಿ ಇಟ್ಕೊಬೇಕು ಏನಿಲ್ಲ, ಇದೊಂದೇ ಸಾಕಾಗುತ್ತೆ.
ಇನ್ನು ನನಗೆ ಇಡ್ಲಿ ಸಾಂಬಾರು ಅಂದರೆ ಸಖತ್ತಾಗಿ ಇಷ್ಟ, ತುಂಬ ಇಷ್ಟಪಟ್ಟು ತಿಂತೀನಿ ನಾನು. ಹೋಟೆಲ್ ಸ್ಟೈಲಲ್ಲಿ ಮಾಡಿ ನಾವು ಮನೇಲೇ ತಿನ್ನೋದ್ರಲ್ಲಿ ಇರೋ ಖುಷಿ ಬೇರೇನಿಲ್ಲ ಅಲ್ವಾ? ನೀವೂ ಇದೇ ಥರ ಟ್ರೈ ಮಾಡಿ ಇಷ್ಟಪಡ್ತೀರಾ.
ಇನ್ನು ಕೆಲವರು ಕೇಳ್ತಿದ್ರು ನಾನು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀನಿ ಅಂತ. ಸಮ್ಟೈಮ್ ಐದುವರೆಗೆ ಎದ್ದೇಳ್ತೀನಿ, ಇಲ್ಲಾಂದರೆ ಆರು ಗಂಟೆಗೆ. ಕೆಲವೊಂದು ಸಲ ಸುದಿನೇ ಹೆಲ್ಪ್ ಮಾಡ್ತಾರೆ ತುಂಬ, ಹಾಗಾಗಿ ಲೇಟ್ ಎದ್ದರೂ ನಂಗೆ ಅಷ್ಟೊಂದು ಕಷ್ಟ ಅಂತ ಆಗಲ್ಲ, ಎಲ್ಲ ಕೆಲಸನೂ ಅವರು ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಮತ್ತು ಪ್ರತಿ ಸಲ ಯಾವುದೇ ಒಂದು ಅಂದರೆ ನಾನ್ ವೆಜ್ ಮಾಡಿದರೂ ವೆಜ್ಜಲ್ಲಿ ಏನಾದರೂ ಬದಿಗೆ ಸೈಡ್ ಡಿಶ್ ಆಗಿ ಮಾಡಬೇಕಂತ ಇಷ್ಟಪಡ್ತೀನಿ. ಸೊ ಇವತ್ತು ನಾನು ಕನ್ನಡದಲ್ಲಿ ತಂಬಡಿ ಬಜ್ಜಿ ಅಂತ ಹೇಳ್ತಾರೆ, ಅದೇ ನಮ್ಮ ಮಂಗಳೂರಾಚೆ ಪತ್ಪೆ ಸೊಪ್ಪು ಅಂತ ಹೇಳ್ತಾರೆ. ಇದು ತುಂಬ ಒಳ್ಳೆಯದು, ನಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಬೇಗನೆ ಆಗುತ್ತೆ ಈ ರೆಸಿಪಿ. ನೋಡ್ಕೊಂಬನ್ನಿ ಈ ರೆಸಿಪಿ ಯಾವ ಥರ ಮಾಡ್ತೀನಿ ಅಂತ. ಇನ್ನು ಇದನ್ನು ಕನ್ನಡದಲ್ಲಿ ಹರಿವೆ ಸೊಪ್ಪು ಅಂತಲೂ ಹೇಳ್ತಾರಂತೆ. ಆಮೇಲೆ ಇದು ರಿಚ್ ಇನ್ ಪ್ರೋಟೀನ್ ಅಂತ ಹೇಳ್ತಾರೆ. ಆಮೇಲೆ ಬ್ಲಡ್ ಪ್ರೆಷರ್ ಇರೋರಿಗೆ ತುಂಬಾ ಒಳ್ಳೆಯದು. ಇವಾಗ ನಾನು ಆಯಿಲಿಗೆ ಎಲ್ಲ ಒಗ್ಗರಣೆಗೆ ಬೇಕಾಗಿರೋ ಸಾಮಗ್ರಿನ ಹಾಕ್ತಾಯಿದ್ದೀನಿ. ಆಮೇಲೆ ಮೆಣಸು
ಬೇವ್ರೆ ಹಾಕ್ಕೊಬೇಕು, ಇಷ್ಟೇ, ಜಾಸ್ತಿ ಏನು ಹಾಕಬೇಕಂತಿಲ್ಲ. ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ನಾವೇನು ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೇವೆ ನೋಡಿ, ಅದನ್ನು ಸ್ವಲ್ಪ ಜಾಸ್ತಿಯಾಗಿ ನೀರಲ್ಲಿ ಇಡಬೇಕು, ಯಾಕಂದರೆ ಅದರಲ್ಲಿ ತುಂಬ ಹೊಯ್ಗೆ ಇರುತ್ತೆ. ಸೊ ಅದೆಲ್ಲ ಕೆಳಗಡೆ ಹೋಗಿ ಆಮೇಲೆ ನಿಮಗೆ ತೊಗೊಬೋದು. ಇಲ್ಲಿ ಸ್ವಲ್ಪ ಆನಿಯನ್ ಕೂಡ ನಾನು ಹುರಿದಿದ್ದೆ, ನೀವು ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಬರೀ ಒಗ್ಗರಣೆ ಕೂಡ ಸಾಕಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಈ ಸೊಪ್ಪು. ಸ್ವಲ್ಪ ಉಪ್ಪು ಮಾತ್ರ ತುಂಬ ಕಡಿಮೆ ಹಾಕಿ, ಯಾಕಂದರೆ ನೋಡಲಿಕ್ಕೆ ತುಂಬ ಕ್ವಾಂಟಿಟಿ ಕಾಣುತ್ತಲ್ವ, ಸ್ವಲ್ಪ ಅದು ಕುಕ್ ಆದಮೇಲೆ ಸ್ಟೀಮ್ ಆದಮೇಲೆ ತುಂಬ ಕಡಿಮೆ ಆಗುತ್ತೆ. ಇನ್ನು ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ, ಸ್ವಲ್ಪ ಸ್ಟೀಮ್ಗೆ ಬೆಂದೋಗುತ್ತೆ. ಇದಾದಮೇಲೆ ಇದಕ್ಕೆ ತೆಂಗಿನ ತುರಿ ಹಾಕಬೇಕು ಲಾಸ್ಟಿಗೆ, ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಅದು ಆಪ್ಷನಲ್. ತೆಂಗಿನ ತುರಿ ಹಾಕಿದರೆ ಇನ್ನೂ ಟೇಸ್ಟ್ ಕೊಡುತ್ತೆ. ಈ ಸಪ್ಪೆ ಇದ್ರೂ ತಿನ್ನೋಕೆ ಟೇಸ್ಟಿ ಆಗಿರುತ್ತೆ. ಅಂದರೆ ತಣ್ಣಗಾಗಿದ್ದರೆ ಇವಾಗ ಟಿಫಿನ್ಗೆಲ್ಲ ಇಟ್ಕೊಂಡು ಹೋಗ್ತೀವಲ್ವ, ತಣ್ಣಗಿದ್ರೂ ತಿನ್ನೋಕ್ಕೆ ಏನು ಬೋರಿಂಗ್ ಅಂತ ಆಗಲ್ಲ, ಟೇಸ್ಟ್ ಆಗಿರುತ್ತೆ. ಇಲ್ಲಿ ನೋಡಿ ರೆಡಿ ಆಗೇ ಹೋಯಿತು. ಒಂದು ಐದು ನಿಮಿಷ ಸಾಕು, ಬೇಗನೆ ಆಗೋಗ್ಬಿಡುತ್ತೆ. ಮತ್ತು ಸ್ವಲ್ಪ ಬಟರ್ ಮಿಕ್ಕಿತ್ತು, ದೋಸೆ ಬಟರ್ ಮಿಕ್ಕಿತ್ತು, ಸೊ ಅದನ್ನು ನಾನು ದೋಸೆ ಮಾಡ್ತಾಯಿದ್ದೀನಿ, ಇಡ್ಲಿ ಬಟರ್ ಇದು.
ಈ ರೆಸಿಪಿ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ದೋಸೆ ಕೂಡ ಮಾಡ್ಕೊಬೋದು, ನೀವು ನೋಡಿದ್ರಲ್ವ, ತುಪ್ಪ ದೋಸೆ ಕೂಡ ಮಾಡ್ಕೊಬೋದು, ಸಖತ್ತಾಗಿ ಟೇಸ್ಟ್ ಇರುತ್ತೆ. ಸೊ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದೀನಿ ಅಂತ ಅನ್ಕೊಂತ, ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye. Next vlog ಜೊತೆಗೆ ನೆಕ್ಸ್ಟ್ ಬರ್ತೀನಿ.